ಸ್ನೇಹಿತರೆ ನಮಸ್ಕಾರ. ಉತ್ತರ ಕರ್ನಾಟಕದ ಕಲಾವಿದರು, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಫೇಮಸ್ ಆಗಿರುವ ನಟರು. ಹಾಗಿದ್ರೆ ಇವರೆಲ್ಲ ಯಾರು, ಯಾವ ಊರಿನವರು, ಯಾವ ಸಮುದಾಯದವರು, ಇವರಿಗೆ ಯೂಟ್ಯೂಬ್ ಹಾಗೂ ಆರ್ಕೆಸ್ಟ್ರಾದಿಂದ ಬರುವ ದುಡ್ಡು ಎಷ್ಟು ಎಂಬ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟನ್ನು ನೋಡೋಣ ಬನ್ನಿ. ಮೊದಲಿಗೆ ಮಲ್ಲು ಜಮಖಂಡಿ. ಸ್ನೇಹಿತರೆ, ಮಲ್ಲು ಜಮಖಂಡಿಯವರು ಮೂಲತಃ ಬೆಳಗಾವಿ ಜಿಲ್ಲೆಯ ಅಥಣಿಯವರು. ಆದರೆ ಅವರ ತಂದೆಯು ನಿಧನವಾದ ಕಾರಣ ತಾಯಿಯ ತವರು ಮನೆಯಾದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಗೆ ಬಂದು ನೆಲೆಯನ್ನು ಊರಿದರು. ನಂತರ ಕಟಿಂಗ್ ಶಾಪನ್ನು ತೆಗೆದು ಟಿಕ್ ಟಾಕ್ ಮಾಡುತ್ತಾ ಫೇಮಸ್ ಆದರು. ಆದರೆ ದುರಾದೃಷ್ಟವಶಾತ್ ಟಿಕ್ ಟಾಕ್ ಬ್ಯಾನ್ ಆದ ಕಾರಣ ಯೂಟ್ಯೂಬ್ ಫೀಲ್ಡ್ಗೆ ಬಂದು ಶಾರ್ಟ್ ಫಿಲ್ಮ್ ಮಾಡುತ್ತಾ ಪ್ರಸಿದ್ಧಿಯನ್ನು ಪಡೆದರು. ಸದ್ಯ ಈಗ ಇವರಿಗೆ ಯೂಟ್ಯೂಬ್ನಿಂದ 5 ಲಕ್ಷದವರೆಗೆ ಹಣ ಬರುವಂಥದ್ದು. ಇದಲ್ಲದೆ ಒಂದು ದಿನದ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಿಗೆ ಹೋದರೆ 30,000ದವರೆಗೆ ಚಾರ್ಜ್ ಮಾಡ್ತಾರೆ. ಇದಲ್ಲದೆ ಇವರು ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ಮುಖಾಂತರ ಲಕ್ಷಾಂತರ ಹಣವನ್ನು ಪಡೀತಾರೆ. ಇವರ ಮೂಲ ಹೆಸರು ಮಲ್ಲಿಕಾರ್ಜುನ್. ಇವರದ್ದು ಲಿಂಗಾಯತ ಸಮುದಾಯ. ಮುಕಳೆಪ್ಪ. ಧಾರವಾಡ ಜಿಲ್ಲೆಯ ಶಾರ್ಟ್ ಫಿಲ್ಮ್ ಖ್ಯಾತಿಯ ಮುಕಳೆಪ್ಪ ಅವರ ಮೂಲ ಹೆಸರು ಕ್ವಾಜಾ. ಇವರದ್ದು ಮುಸ್ಲಿಂ ಸಮುದಾಯ. ಇವರು ಮೊನ್ನೆಯಷ್ಟೇ ಹಿಂದೂ ಯುವತಿಯನ್ನ ಮದುವೆಯಾದರು. ಇವರು ಕೊರೋನಾ ಲಾಕ್ಡೌನ್ ಸಮಯದಲ್ಲಿ ಟಿಕ್ಟಾಕ್ನಿಂದ ಫೇಮಸ್ ಆದವರು. ನಂತರ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ಗಳಲ್ಲಿಯೂ ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆದರು. ಜನರು ಇವರನ್ನು ಯಾವ ರೀತಿ ಒಪ್ಪಿಕೊಂಡಿದ್ದಾರೆ ಅಂದರೆ ಇವರ ಯೂಟ್ಯೂಬ್ ವಿಡಿಯೋಗಳಿಗೆ ಲಕ್ಷಾಂತರ ಜನ ಕಾಯ್ತಾ ಇರ್ತಾರೆ. ಸದ್ಯ ಇವರಿಗೆ ಯೂಟ್ಯೂಬ್ನಿಂದ 4 ಲಕ್ಷದವರೆಗೂ ಹಣ ಬರುತ್ತದೆ. ಇದರ ಜೊತೆಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಗಳಲ್ಲಿಯೂ ಕೂಡ ಲಕ್ಷಾಂತರ ಹಣವನ್ನು ಪಡೀತಾರೆ. ಇವರು ವಿಶೇಷವಾಗಿ ಯಾವುದೇ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಿಗೆ ಹೋಗೋದಿಲ್ಲ. ಒಂದು ವೇಳೆ ಹೋದರೆ ಒಂದು ಆರ್ಕೆಸ್ಟ್ರಾಗೆ 20,000ವರೆಗೂ ಚಾರ್ಜ್ ಮಾಡ್ತಾರೆ. Shivaputrayasharadha. ಸ್ನೇಹಿತರೆ, ಶಿವಪುತ್ರರವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನವರು. ಇವರು ಕೂಡ ಟಿಕ್ಟಾಕ್ನಿಂದ ಫೇಮಸ್ ಆದವರು. ಆದರೆ ಟಿಕ್ಟಾಕ್ ಬ್ಯಾನ್ ಆದ ಕಾರಣ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಅವಕಾಶಗಳನ್ನು ಹುಡುಕುತ್ತಾ ಬೆಂಗಳೂರನ್ನ ಸುತ್ತು ಹಾಕ್ತಾರೆ. ಆದರೆ ಎಲ್ಲೂ ಕೂಡ ಅವಕಾಶ ವಂಚಿತರಾದ ಇವರು ಯೂಟ್ಯೂಬ್ಗೆ ಎಂಟ್ರಿ ಕೊಟ್ಟು ಕಾಮಿಡಿ ವಿಡಿಯೋಗಳನ್ನು ಮಾಡುತ್ತಾ ಪ್ರಸಿದ್ಧಿಯನ್ನು ಪಡಿತಾರೆ. ಸದ್ಯ ಇವರು ಯೂಟ್ಯೂಬ್ನಿಂದ 4 ಲಕ್ಷದಿಂದ 5 ಲಕ್ಷದವರೆಗೂ ಹಣ ಪಡಿತಾ ಇದ್ದಾರೆ. ಇದಲ್ಲದೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಗಳಲ್ಲಿಯೂ ಕೂಡ ಲಕ್ಷಾಂತರ ಹಣವನ್ನು ಗಳಿಸ್ತಿದ್ದಾರೆ.
ಅಲ್ಲದೆ ಇವರು ಅನೇಕ ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಿಗೆ ಹೋಗಿ 20,000 ರೂಪಾಯಿ ಹಣವನ್ನು ಪಡೆಯುತ್ತಾರೆ. lapngraja. ಸ್ನೇಹಿತರೆ, ಲಪಂಗ್ ರಾಜರವರು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನವರು. ಇವರ ಮೂಲ ಹೆಸರು ರಾಯ್ ಸಾಬ್. ಇವರದ್ದು ಮುಸ್ಲಿಂ ಸಮುದಾಯ. ಇವರು ಯೂಟ್ಯೂಬ್ಗೆ ಬರೋಕ್ಕಿಂತ ಮುಂಚೆ ಗಾರೆ ಕೆಲಸವನ್ನ ಮಾಡ್ತಾ ಇದ್ರು. ಇದರ ಜೊತೆಗೆ ಟೈಮ್ ಪಾಸ್ಗಾಗಿ ಕಾಮಿಡಿ ವಿಡಿಯೋಗಳನ್ನು ಮಾಡ್ತಾ ಇದ್ರು. ಶಾರ್ಟ್ ಫಿಲ್ಮ್ ಮಾಡಬೇಕು ಅಂತ ಕನಸನ್ನ ಕೂಡ ಹೊಂದಿದ್ರು. ಅದನ್ನು ಒಂದು ದಿನ ನನಸು ಮಾಡಿ ಯೂಟ್ಯೂಬ್ಗೆ ಹಾಕಿ ಯಶಸ್ವಿಯಾದರು. ಸದ್ಯ ಇವರಿಗೆ ಯೂಟ್ಯೂಬ್ದಿಂದ 80,000ಕ್ಕೂ ಅಧಿಕ ಹಣ ಬರುತ್ತೆ. ಇದನ್ನ ಸ್ವತಃ ಲಪಂಗ್ ರಾಜರವರೇ ಒಂದು ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಅಲ್ಲದೆ ಇವರು ಆರ್ಕೆಸ್ಟ್ರಾಗಳಿಗೆ ಹೋಗಿ ಅದರಿಂದ 15,000 ರೂಪಾಯಿ ಹಣವನ್ನು ಪಡಿತಾರೆ. ಪರಸು ಕೋಲೂರ್. ಜಾನಪದ ಪ್ರೇಮಿ ಪರಸು ಕೋಲೂರ್ ಅವರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಪಕ್ಕದ ಕೋಲೂರು ಗ್ರಾಮದವರು. ಇವರದ್ದು ದಲಿತ ಸಮುದಾಯ. ಇವರು ಉತ್ತರ ಕರ್ನಾಟಕದ ಜಾನಪದ ಲೋಕದಲ್ಲಿ ಯಾವ ರೀತಿ ಫೇಮಸ್ ಅಂದ್ರೆ ಇವರ ಹೆಸರು ಗೊತ್ತಿಲ್ಲದವರೇ ಇಲ್ಲ, ಅಷ್ಟೊಂದು ಪ್ರಸಿದ್ಧಿ ಇವರು. ಇವರು ಯೂಟ್ಯೂಬ್ನಿಂದ 40,000ದಿಂದ 50,000 ಹಣವನ್ನು ಪಡೆದ್ರೆ ಆರ್ಕೆಸ್ಟ್ರಾಗೆ 30,000 ಹಣ ಚಾರ್ಜ್ ಮಾಡ್ತಾರೆ. ತಿಂಗಳಿಗೆ ಹತ್ತಾರು ಆರ್ಕೆಸ್ಟ್ರಾಗಳಿಗೆ ಹೋಗುವ ಇವರು ಲಕ್ಷಾಂತರ ಹಣವನ್ನು ಪಡೆಯುತ್ತಾರೆ. ಮಾಳು ನಿಪನಾಳ್. ಸ್ನೇಹಿತರೆ, ಜಾನಪದ ಲೋಕಕ್ಕೆ ಹೊಸ ಮುನ್ನುಡಿಯನ್ನ ಬರೆದ ಮಾಳು ನಿಪನಾಳ್ ಅವರು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಪನಾಳ್ ಎಂಬ ಗ್ರಾಮದವರು. ಕಡುಬಡತನದಲ್ಲಿ ಹುಟ್ಟಿ ಬೆಳೆದ ಮಾಳು ನಿಪನಾಳ್ ಅವರು ಇಂದು ರಾಜ್ಯದ ಟಾಪ್ ಸಿಂಗರ್ ಆಗಿ ಗುರುತಿಸಿಕೊಂಡಿದ್ದಾರೆ. ಇವರನ್ನ ಉತ್ತರ ಕರ್ನಾಟಕದಲ್ಲಿ ಜಾನಪದ ಲೋಕದ ಸ್ಟಾರ್ ಸಿಂಗರ್ ಅಂತ ಕರೀತಾರೆ. ಇವರು ಯೂಟ್ಯೂಬ್ನಿಂದ ತಿಂಗಳಿಗೆ 2ರಿಂದ 3 ಲಕ್ಷ ಹಣ ಪಡೆದ್ರೆ ಒಂದೊಂದು ಆರ್ಕೆಸ್ಟ್ರಾ ಕಾರ್ಯಕ್ರಮಗಳಿಗೆ ಇವರು 40ರಿಂದ 50 ಸಾವಿರದವರೆಗೆ ಹಣವನ್ನು ಪಡೀತಾರೆ. ಸದ್ಯ ಇವರು ಸಿನಿಮಾ ಕ್ಷೇತ್ರದಲ್ಲಿಯೂ ಕೂಡ ತಮ್ಮದೇ ಹಾಡುಗಳ ಮೂಲಕ ಫೇಮಸ್ ಆಗಿದ್ದಾರೆ. ಬಾಳು ಬೆಳಗುಂದಿ. ಸದ್ಯ ಜಾನಪದ ಲೋಕದಲ್ಲಿ ಟ್ರೆಂಡ್ ಸೆಟ್ಟರ್ ಆಗಿ ಮಿಂಚುತ್ತಿರುವ ಯುವ ಗಾಯಕ ಬಾಳು ಬೆಳಗುಂದಿಯವರು ಹಾವೇರಿ ಜಿಲ್ಲೆಯವರು. ಇವರು ಮೂಲ ಹೆಸರು ಬಾಳೇಶ್. ಇವರು ಕೂಡ ಜಾನಪದ ಲೋಕದಲ್ಲಿ ಸಖತ್ ಫೇಮಸ್ ಗಾಯಕರು. ಇವರು ಯೂಟ್ಯೂಬ್ನಿಂದ ತಿಂಗಳಿಗೆ 2 ಲಕ್ಷಕ್ಕೂ ಅಧಿಕ ಹಣವನ್ನು ಪಡಿತಾರೆ. ಮತ್ತೆ ಅವರು ಒಂದೊಂದು ಆರ್ಕೆಸ್ಟ್ರಾಗಳಿಗೆ 40,000ಕ್ಕೂ ಅಧಿಕ ಹಣವನ್ನು ಪಡಿತಾರೆ. ಸದ್ಯ ಇವರು ಕೂಡ ಸಿನಿಮಾ ಕ್ಷೇತ್ರಗಳಲ್ಲಿಯೂ ಕೂಡ ಹಾಡುಗಳನ್ನು ಹಾಡ್ತಿದ್ದಾರೆ. ಹಾಗಿದ್ರೆ ನಿಮ್ಮ ಫೇವ್ರೆಟ್ ಯೂಟ್ಯೂಬರ್ ಯಾರು ಎಂದು ಕೆಳಗಡೆ ಕಮೆಂಟ್ ಮಾಡಿ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.